ಬಿಜೆಪಿ ಯುವಮೋರ್ಚಾ ಹುನಗುಂದ ಗ್ರಾಮೀಣ ಹಾಗೂ ಇಳಕಲ್ ನಗರ ಮಂಡಲ ವಿಜಯ ಮಹಾಂತ ರಕ್ತ ಕೇಂದ್ರ ಇಳಕಲ್ ಸೇವಾ ಪಾಕ್ಷಿಕ ಅಭಿಯಾನದ ಅಂಗವಾಗಿ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯಜಿಯವರ ಜನ್ಮದಿನ ಹಾಗೂ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೆಯ ಜನ್ಮದಿನದ ಪ್ರಯುಕ್ತ ಇಳಕಲ್ ನಗರದ ಗೊಂಗಡಿಶೆಟ್ಟಿ ಚಿಕ್ಕ ಮಕ್ಕಳ ಆಸ್ಪತ್ರೆ ಬೃಹತ್ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ನೂರಾರು ಸಂಖ್ಯೆಯಲ್ಲಿ ಆಗಮಿಸಿದ ಬಿಜೆಪಿ ಕಾರ್ಯಕರ್ತರು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿದರು. ಈ ಬೃಹತ್ ರಕ್ತದಾನ ಶಿಬಿರದಲ್ಲಿ ಬಿಜೆಪಿ ಮುಖಂಡರಾದ ರಾಜುಗೌಡರು, ದೊಡ್ಡನಗೌಡರು ಪಾಟೀಲ್, ಲಕ್ಷ್ಮಣ್ ಗುರುಂ, ಮಂಜುನಾಥ್ ಶೆಟ್ಟರ್, ಚಂದ್ರಶೇಖರ್ ಏಕಬೋಟೆ, ಮಲ್ಲಯ್ಯ ಮುಗ್ನೂರ್ ಮಠ್, ಮಹಾಂತೇಶ್ ಮಠ್, ವೀರೇಶ್ ಮನ್ನಾಪುರ್, ಮಹಾಂತೇಶ್ ಪೂಜಾರಿ, ಮಹಾಂತಪ್ಪ ಚೆನ್ನಿ, ಮಂಜುನಾಥ್ ಹೊಸಮನಿ, ಅರವಿಂದ್ ಗೌಡರ್, ಕಪಿಲ್ ಪವಾರ್ ಸೇರಿದಂತೆ ಬಿಜೆಪಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಭಾರತ್ ಮಾತಾ ಕಿ. ಜನಸಂಘದ ಸಂಸ್ಥಾಪಕರಾದಂತಹ ಪಂಡಿತ್ ದೀನದಯಾಳ್ ಉಪಾಧ್ಯಾಯರ ಜಯಂತಿಯ ಅಂಗವಾಗಿ ಈ ಒಂದು ಭಾರತೀಯ ಜನತಾ ಪಕ್ಷ ನಗರ ಮಂಡಲ ಹಾಗೂ ಗ್ರಾಮೀಣ ಮಂಡಲದಿಂದ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮವನ್ನ ಇಡೀ ದೇಶಾದ್ಯಂತ ಸಹ ಮಾಡಕತ್ತೈತೆ. ಯಾಕಂತ ಹೇಳಿದ್ರ, ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂತಹ ಶ್ರೀ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬ ಅಂಗವಾಗಿ ಹಾಗೂ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರ ಜಯಂತಿಯ ಅಂಗವಾಗಿ ಈ ಒಂದು ರಕ್ತದಾನ ಶಿಬಿರವನ್ನ ಯುವ ಮೋರ್ಚಾ ಕಡೆಯಿಂದ ಆಯೋಜನೆ ಮಾಡಲಾಗಿದೆ. ಇದರ ಉದ್ದೇಶ ಏನಂತ ಹೇಳಿದ್ರೆ, ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರಾಗಿರ್ಬೋದು, ನರೇಂದ್ರ ಮೋದಿಯವರಾಗಿರ್ಬೋದು, ಇವರೆಲ್ಲರೂ ಸಹ ಇಡೀ ನಮ್ಮ ದೇಶಕ್ಕೆ ಪ್ರೇರಣೆಯಾಗಿ ಕೆಲಸ ಮಾಡಿದ್ದಾರೆ. ಅದರ ಅಂಗವಾಗಿ ನಾವು ಒಂದು ತೃಣ, ಒಂದು ಹುಲ್ಲಿನ ಸಮಾನವಾಗಿ ನಾವು ಕೆಲಸ ಮಾಡಬೇಕಾಗೈತೆ. ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರು ಸಂಘದ ಪ್ರಚಾರಕ್ಕಾಗಿ ಕೆಲಸ ಮಾಡ್ತಿದ್ರು. ಸಂಘದ ಪ್ರಚಾರ ಕೆಲಸ ಮಾಡ್ತಿದ್ರು. ಎಷ್ಟು ಸಾದಾ ಜೀವನ ಇತ್ತು ಅಂತ ಹೇಳಿದ್ರೆ ಅವ್ರದ್ದು.
ಆ ಮೊಘಲ್ ಸರಾಯಿ ರೈಲ್ವೆ ಸ್ಟೇಷನ್ದಾಗ ಅವ್ರದ್ದು ಹತ್ಯೆ ಆಗತ್ತೆ, ಅದು ಗೊತ್ತಿಸೋದಕ್ಕೆ ಆಗೋದಿಲ್ಲ ಹತ್ತೊಂಬತ್ ನೂರ ಅರವತ್ತೆಂಟರಲ್ಲಿ. ಅದಾದ ನಂತರ ಅವ್ರ ಬ್ಯಾಗ್ ಸಿಗುತ್ತೆ. ಆ ಬ್ಯಾಗ್ನಾಗ ಏನಿರ್ತಪ್ಪ ಅಂತ ಹೇಳಿದ್ರೆ ಎರಡು ಧೋತಿ, ಎರಡು ಜುಬ್ಬ, ಒಂದು ಸಂಘದ ನಿಕ್ಕರಿತ್ತು. ಅಂತ ಒಂದು ಸಾಮಾನ್ಯ ವ್ಯಕ್ತಿ ಇವತ್ತು ಇಡೀ ದೇಶಕ್ಕೆ ಒಂದು ದೊಡ್ಡ ಸಂಘಟನೆ ಒಂದು ಸಂಘಟನೆಯನ್ನ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅದೇ ಭಾರತೀಯ ಜನತಾ ಪಕ್ಷ. ಅದ್ರ ಸಲುವಾಗಿನ ಅಂತ ಮಹಾನ್ ವ್ಯಕ್ತಿಗಳ ಸಾಧನೆ ಬಗ್ಗೆ, ಆ ಮಹಾನ್ ವ್ಯಕ್ತಿಗಳ ನೆನಪಿಗೋಸ್ಕರ ಈ ಒಂದು ಒಳ್ಳೆಯ ಕಾರ್ಯಗಳನ್ನ ಇಡೀ ದೇಶಾದ್ಯಂತ ಭಾರತೀಯ ಜನತಾ ಪಕ್ಷ ಕಡೆಂತ್ರ ಆಗಾಕತ್ತೈತೆ. ಅದ್ರ ಸಲುವಾಗಿ ನಮ್ಮ ಹುನಗುಂದ ತಾಲೂಕಿನಲ್ಲೂ ಸಹ ನಮ್ಮ ಗ್ರಾಮೀಣ ಮತ್ತು ನಗರ ಮಂಡಲ ಇದರ ಅಡಿಯಲ್ಲೇನ, ಯುವ ಮೋರ್ಚಾ ಅಡಿಯಲ್ಲೇನ ನಮ್ಮ ಮಧ್ಯದಲ್ಲೇ ನಾವು ಇದೊಂದು ಕಾರ್ಯಕ್ರಮ ಆಯೋಜನೆ ಮಾಡಲಿವೆ. ಅದೇ ರೀತಿಯಾಗಿ ನಮ್ಮ ಕೊಂಗಲ್ ಶೆಟ್ಟಿ ಡಾಕ್ಟರ್ ಅವರ ಹಾಸ್ಪಿಟಲ್ನಲ್ಲಿ ಅವರ ಒಂದು Mahantesh Vijay Mahantesh blood blood care blood ಕ್ಯಾಂಪ್ನಲ್ಲಿ ನಾವೊಂದು ಆಯೋಜನೆ ಮಾಡಿದ್ದೀವಿ. ಅವ್ರಿಗೂ ಸಹ ನಾವು ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ ಹೇಳ್ತೇವೆ. ಕೊಂಗಲ್ ಶೆಟ್ಟಿ ಡಾಕ್ಟರ್ಗೆ ಸಹ ಅನಂತವಾದಂತ ಧನ್ಯವಾದಗಳನ್ನ ಹೇಳ್ತೀವಿ. ಅವ್ರು ಯಾವಾಗಲೂ ನಮಗೆ ಪೂರ್ತಿಯಾಗಿ ಅದಾರ, ನಮಗೆ ಅನುಕೂಲ ಅದಾರ. ಇಷ್ಟೇ ನನ್ನ ಮಾತುಗಳನ್ನು ನಾನು ಮುಗಿಸ್ತೀನಿ.